ಮಠದೊಳಗೆ ಭಾಗಿಯಾಗುವಂಥ, ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿ ಭಾವರಿಗೆ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ, ಇವತ್ತಿನ ಮಹಾಮಠದ ವಿಷಯ, ನಾವು ಜೀವನ ಹ್ಯಾಂಗೆ ಬದುಕರೆ, ನಾವು ಜೀವನ ಹ್ಯಾಂಗೆ ಬದುಕರೆ. ನಾವು ಜೀವನ ಹ್ಯಾಂಗೆ ಬದುಕರೆ ಅಂತ ವಿಷಯ. ಈ ಜನ್ಮದ ಸಾರ ಅನಂತ ಅಪರಂಪಾರ. ಎಂದೂ ಸರಿದಿಲ್ಲ, ಸರಿದೂ ಇಲ್ಲ. ಯುಗ ಯುಗಾಂತರ ಪರ್ಯಂತರ ಶಾಶ್ವತ. ಆದಿ ಹಿಡಿದು ಅಂತಕ ಇದು ಜೀವನ ಸಾರ. ಇದು ಬಾಳ್ನು ಆದಿ ಹಿಡಿದು ಅಂತಕನ ಇದು ಬಾಳು. ಸ್ಟಾಪ್ ಇಲ್ಲ. ಈಗಿಲ್ಲ, ಆಗಿಲ್ಲ, 1 ಗಂಟೆ, 2 ಗಂಟೆ, 1 ತಿಂಗಳು, ಒಂದು ಸೆಕೆಂಡು ಫಿರ್ ಇಲ್ಲ. 12 ಅಂಶ, ಆದಿ ಹಿಡಿದು ಅನಂತನಕ 12 ಅಂಶ. ಹಾಂ, ಸ್ವರೂಪ ಬೇರೆ ಇರ್ಬೇಕು, ಬೇಕಂದ್ರೆ ಕೆಲಸ ಒಂದೇ ಅದ. ಯಾವಾಗ ಈ ಮಾನವ ಜನ್ಮದಾಗ ಬಂದೆವು, ಈ ಜೀವನದ ಸಾರ ಗೊತ್ತಿಲ್ಲ ಸಾಧ್ಯ ಅದು. ಅದು ಬಿಟ್ಟು ಪೈ ಜನ್ಮದಾಗ ಸಿಗ್ಲ ಸಾಧ್ಯ ಇಲ್ಲ, ಮಾನವ ಜನ್ಮ ಸಿಗ್ಲ ಸಾಧ್ಯ ಅದ. ಪೈಚಾನ್. ನಾವೇನು ಬದುಕಲಿತ್ತೇವೆ, ಈ ಬದುಕು, ಈ ಬಾಳು ನಂದಂಬ ಶಬ್ದದಿಂದ ಬಾಳತ್ತೇವೆ, ಇದು ಸಪ್ನ ಅದ, ಇದು ಕನಸದ ಇದು. ಬಂಧು ಬಾಂಧವ ಮಿತ್ರ ಸೊಂದವ, ಕಿಮ್ಮತ್ ಕೀರ್ತಿ ಮಾನ್ ಸಮ್ಮಾನ್ ಬೆಲೆ, ಸಂಪತ್ತು ಐಶ್ವರ್ಯ, ಕಿಮ್ಮತ್ ಕೀರ್ತಿ ಮಾನ್ ಸಮ್ಮಾನ್ ಬೆಲೆ. ಯಾನ್ ಈ ಭ್ರಮದಲ್ಲಿ ಬಾಳತ್ತೇವೆ, ಈ ಭ್ರಮ ಒಂದು ಕನಸು, ಕನಸು.
ಕನಸು ಬಿದ್ದಂಥ ವ್ಯಕ್ತಿ ನಿದ್ದಿಗಣ್ಣಾಗ ಎದ್ದ ತಕ್ಷಣವೇ ಆ ಕನಸು ಹೆಂಗೆ ಗಾಯಬ್ ಆಯ್ತದೋ ಹಂಗೆ ಈ ಜನ್ಮದೊಳಗೆ ಇದೊಂದು ಕನಸಿದ್ದಪ್ಲೆ. ಯಾವಾಗ ಅಜ್ಞಾನ ಹೋಗಿ ಜ್ಞಾನ ಬಂತೋ ಇದು ಆಗ ಗೊತ್ತಾಯ್ತದೆ, ಕನಸಿನಾಗ ಇದ್ದ ಅಂತ ನಮ್ಗೆ ಗೊತ್ತಾಯ್ತದೆ. ಕನಸಿನ ಚರಣಿ ಪಾತ್ರ ನಿಂಗೆ ಲಖಪತಿ ಬಂದಿರಬೇಕು, ನಿಂಗೆ ಭಿಕ್ಪತಿ ಬಂದಿರಬೇಕು, ನೀ ಧಾನ್ ಇರಬೇಕು, ಧಾನ್ ತೊಗೊಂಡಿರ್ಬೇಕು, ನೀ ಪ್ರಾಣಿದಾಗ ಬಂದಿರಬೇಕು, ಪಶುದಾಗ ಬಂದಿರಬೇಕು, ಧ್ಯಾನದಾಗ ನೀ ಯಾವ ರೂಪದಾಗ ಬಂದು ಬಳಿಕಂದ್ರೆ ಅದು ಪಾತ್ರದ ಅಷ್ಟೇ, ಅದರ ಶಾಶ್ವತ ಇಲ್ಲ. ಕನಸದ ಅಷ್ಟೇ, ಇರೋದಿಲ್ಲ. ನಾವು ಜೀವನ ಬದುಕೇ ಇಲ್ಲ, ನಾವು ಬದುಕು ನೋಡೇ ಇಲ್ಲ. ನಾವು ಜೀವನ ಬದುಕಿಲ್ಲ, ಬದುಕು ನೋಡೇ ಇಲ್ಲ. ಜೀವನ ಬಾಳು, ಹ್ಯಾಂಗ ಬಾಳು? ಮಧ್ಯಾಹ್ನಕ್ಕೆ ಬಿಸಿ ಹ್ಯಾಂಗ ನಡು ಮಧ್ಯಾಹ್ನದಾಗ ದೀಪ, ಎಣ್ಣೆ ಇದ್ದ ದೀಪ ಕಮ್ಮಿ ಇತ್ತಂದ್ರೆ ದೀಪ ಹ್ಯಾಂಗ ಹಚ್ತೈತೋ ಹಂಗೆ ಹಸ್ತಾಗ ಅಂತ ಮಹತ್ವ ಇದೆ. ಅತ್ತಿಲ್ಲ ಇತ್ತಿಲ್ಲ, ನಡು ಹಾದ್ಯಾಗ, ನಡು ಹಾದ್ಯಾಗ ಬಿದ್ದು ಅಸ್ತಾಗಂತ ವಸ್ತು. ನಾವು ಏಕಾಂತ ಬಂದಿಲ್ಲ, ನಾವು ಸ್ವರ್ಗದಾಗ ಬಂದಿಲ್ಲ, ಅದು ನೋಡೋಕೆ ಕೋಶಿಶ್ ಮಾಡಿಲ್ಲ, ನೋಡುವಂತರ ಆಗಿಲ್ಲ. ಏಕಾಂತೊಳಗೆ ಏಟ್ ಏಕಾಂತೊಳಗೆ ಏಟ್ ಏಕಾಂತೊಳಗೆ ಏಟ್ ಏಕಾಂತೊಳಗೆ ಏಟ್ ಏಕಾಂತೊಳಗೆ ಏಟ್ ಏಕಾಂತೊಳಗೆ ಏಟ್ ಏಕಾಂತೊಳಗೆ ಎಷ್ಟು ಹೋಯ್ತು, ಎಷ್ಟು ಹೋಯ್ತು, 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 ಹೋಯ್ತು. ಅಷ್ಟು ಸುಗಂಧ, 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 ಸುಂದರ, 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 ವೈಭವ, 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 ಅನಂತ, ಅಪರಂಪಾರ, ಅನಂತನ ಶಾಶ್ವತ. ಹಾಂ, ಶಾಶ್ವತ ಯಾಕೆ ಭೀ ಅದ, ಇಲ್ಲಂತಿಲ್ಲ. ಶಾಶ್ವತದಾಗ ಕತ್ಲಾಗ ನಡೆದೇ ಬೇರೆ, ಬೆಳಗ ನಡೆದೇ ಬೇರೆ ಮನುಷ್ಯ. ಕತ್ಲಾಗ ನಡೀತಾನೆ ಮನುಷ್ಯ ಹೊರ್ತಂದ್ರೆ ಅದು ಬೇರೆ. ಬೆಳದಾಗ ಭಯ ಇರಲ್ಲ, ಎಲ್ಲ ಕಾಣಿಸ್ತದೆ, ಬ್ಯಾಟ್ರಿ ಹತ್ತಲ್ಲ, ಅಂಜಿಕೆ ಇಲ್ಲ ಅವನಿಗೆ. ಆದ್ರೆ ಕತ್ಲಾಗ ಅಂಜಿಕೆ ಇರ್ತಾವ, ಭಯ ಇರ್ತದೆ ನಡ್ಲಿಕ್ಕೆ. ಮೀರಿನವನಿಗೆ ಏನಿಲ್ಲ, ಕತ್ತಲು ಭೀ ಆಟೆ, ಬೆಳಕು ಭೀ ಅಷ್ಟೇ ಇರ್ಬೇಕಂದ್ರೆ ಸ್ವಲ್ಪ ನಾವೆಲ್ಲ ಹೊಸ ಹೋದೆವು ಕತ್ಲಾಗ ಅಂದ್ರೆ ಕತ್ಲಾಗ ಅಂಜಿಕೆ ಇರ್ತಾವ. ಇವತ್ತಿನ ಈ ಸಮಾಜದಾಗ, ಈ ಸಮಾಜ ಸದ್ಯಕ್ಕೆ ಕತ್ಲಂದ್ರೆ ಯಾರು ನಡ್ಲಕ್ಕೆ ಸಾಧ್ಯ ಇಲ್ಲ. ಬೆಳಕು ಬೇಕು ಹರ್ ವ್ಯಕ್ತಿ. ಕಳ್ಳಗ್ನು ಬೆಳಕು ಬೇಕಾಗ್ಯದ. ಕಂಟಕಿ ಮಾಡಕ್ಕೆ ಬಂದನಂದ್ರೆ ಅವನಿಗೆ ಬೆಳಕು ಬೇಕಾಗ್ಯದ ಇವತ್ತು ಈ ವಿಷಯ ಈ ಸಮಯದೊಳಗೆ. ಜೀವನ ಸಾರ ಇಟ್ ಸುಗಂಧ ಅಂತ ಕೆದ್ರೆ ಇಲ್ಲಿ ಹಚ್ಚಿನ ಅಗರಬತ್ತಿ ಜಗ ಜಗ ಘಮಸ್ಬೋದು, ಜಗದಾಗ ಇದ್ರ ಘಮಕ್ಕೆ ಖುಷಿ ಹೋಗ್ಬೋದು, ಅಷ್ಟು ಘಮಕ್ಕೆ. ಈ ಜನ್ಮಸಾರ ಈಗ ಹಚ್ಚಿನ ಗಿಡ ಅನಂತ ಎಂಡ್ರೊಳಗೆ ಅದು ಅದ್ರ ನೆರಳು ಬರ್ತದೆ. ಅಂಥ ಗಿಡ, ಅಂಥ ಇದು ಜೀವನ ಸಾರ. ಆ ಬಾಳ್, ಅದು ಬಾಳ್. ಒಟ್ಟಾರೆ ಹೇಳ್ಬೇಕಂದ್ರೆ ನಂಬಲ್ಲಿದ್ದಂಥ ವಸ್ತು ನಾವು ಭಾಳ ಮೊಹಬ್ಬತ್ ಮಾಡಿ ಕಲ್ಬೇಕಾಗಿಲ್ಲ. ನಂಬಲ್ಲಿದ್ದಂಥ ವಸ್ತು ಭಾಳ ಕಳ್ಕಳಿ ಕಳ್ಕಳಿ ಮಾಡ್ಲಿಕ್ಕೆ ಹತ್ತದ ಮತ್ತಿಲ್ಲ. ಇದಕ್ಕೆ ಭಾಳ ಮಧುರ ಮಾಧುರ್ಯ ಅಂತ ಎಂದೂ ನಾವು ನಂಬ್ಕೋಬೇಕಾಗಿಲ್ಲ. ಹಾಂ, ಪರಮಾತ್ಮನ ದೇಣಿಗೆ ಅದ. ಎಲ್ಲಿ ತನಕ ಅದ ಅಲ್ಲಿ ತನಕ ಅದ, ಎಲ್ಲಿ ತನಕ ಇತ್ತು ಅಲ್ಲಿ ತನಕ ಅದ, ಎಲ್ಲಿ ತನಕ ನಾವು ಯೂಸ್ ಮಾಡಬೇಕು ಅಲ್ಲಿ ತನಕ ಮಾಡ್ತದ. ನಿಂದು ಪರಮಾತ್ಮ ವೈ ನೀ ಕೊಟ್ಟಿದ್ದು ನಿಂದು. ಇದು ಫೀಲಿಂಗ್ ನಮ್ಮಲ್ಲಿ ಯಾವಾಗ ಇರಬೇಕು. ನಾವಂತೇವೆ ನಮ್ಮ ಹಕ್ಕು, ನಮ್ಮ ಮಾತು, ನಮ್ದು ಹಕ್ಕು ಏನ್ ಬಿಲ್ಲ ಇಲ್ಲಿ. ಜಗದಾಗ ಇಲ್ತಂಗ ಯಾವಂದು ಭೀ ಹಕ್ಕಿಲ್ಲ ಇಲ್ಲಿ. ಒಟ್ಟು ಜಗದಾಗ ಹುಟ್ಟಿ ಮೇಲೆ ಯಾವ್ದು ಹಕ್ಕಿ ನಡೆದಿಲ್ಲ, ನಡ್ಲಕ್ಕೆ ಸಾಧ್ಯ ಇಲ್ಲ. ಎಂತೆಂಥ ತೀಸ್ಮಾನ ಭಲೆ ಭಲೆ ತೀಸ್ಮಾನ ನಡೆದಿಲ್ಲ ಹಕ್ಕಿ, ನನ್ನ ಹಕ್ಕಂತ ಯಾವ ನಡೆದಿಲ್ಲ. ನಮ್ದೇನು ಪಾಡ. ಹಾಂ, ಏನು ಸುವಿಧಾ ಅದೋ, ಏನು ಸುವಿಧಾ ಅದೋ ನಮ್ಮಲ್ಲಿ, ಅದು ಭಾಳ ಚಂದ ಅದ. ಪರಮಾತ್ಮ ಕೃಪಾ ಅದು ಭಾಳ ಚಂದ ತಗೊಂಡು ಹೋಗೋದು. ನನ್ನ ಹಕ್ಕಂತ ಅಂದ ಜೀವನಾಗ ನುಚ್ಕೊಡ್ಲಾಕ ಹೋಗಲ್ಲ. ಅದು ಗೊತ್ತಿಲ್ಲ ಪೂರ. ಜೀವನ ಹ್ಯಾಂಗೆ ಬಾಳ ಅಂತ ಕೇಳಿದ್ರೆ, ನೋಡು ನೋಡು ಬಿ ಬಾಳು, ಬಾಳು ಬಾಳು ಬಾಳು, ನೋಡು ನೋಡು ಬಿ ಬಾಳು, ಸಮಯದಾಗ ಇದ್ದು ಇಲ್ದ ಬಿ ಬಾಳು, ಇದು ಬಾಳು. ನಿಜವಾದ ಬಾಳು ಇದೇ ಬಾಳು. ಇವತ್ತಿನ ಹರಗುರು ಚರಮೂರ್ತಿನ ಬಾಳು ಹೋಗ್ಯಾವಲ್ಲ, ಇಲ್ದ ಇಲ್ದ ಬಿ ಬಾಳು ಹೋಗ್ಯಾವ, ಸಮಯದಾಗ ಇದ್ದು ಇಲ್ದ ಬಿ ಬಾಳು. ಹಂಗೆ ನೋಡಾಕ ಉಂಡ ನೋಡಾಕ ನೋಡಾಕ ಇದ್ದಾವ, ನೋಡಾಕ ಭಾಷೆ ಇದ್ದಾವ, ನೋಡಾಕ ಇದ್ದಾವ, ಶ್ರೀ ಮಹಾಪ್ರಭು ಇದ್ದಾವ, ಇದು ಮಾತ್ರ ಬೇಕಾದ್ರೆ ಆ ಟೈಪ್ ಬಾಳ ಅದು ಜೀವನ. ಇಲ್ಲೇ ಫರಕ್ ಬೀಳ್ತದೆ ಇಲ್ಲಿ ತಿಳ್ಕೊನಿ. ಯಾರಿಗೆ ಶರಣ ಅನ್ಬೇಕು, ಯಾರಿಗೆ ಮಹಾತ್ಮ ಅನ್ಬೇಕು, ಯಾರಿಗೆ ಅನ್ಬೇಕು, ನಮ್ಮಲ್ಲಿ ಅವನಿಗೆ ಶರಣ ಅನ್ಬೇಕು, ಅವ್ನಿಗೆ ಯಾಕೆ ಅನ್ಬೇಕು, ಹಂಗೆ ಕೇಳ್ಬೇಕು, ಹಿಂಗೆ ಕೇಳ್ಬೇಕು. ಇಲ್ಲೇ ಫಸ್ಟ್ ಬಿದ್ದೇವು, ಇಲ್ಲೇ ಸಿಕ್ಬಿದ್ದೇವು. ಲಾಸ್ಟ್ ಹೋದ್ಮೇಲೆ ಗೊತ್ತೈತಿ ನಮ್ಮ ಬಾಳ್ ಹೇಗಿತ್ತು, ಆ ಬಾಳ್ ಹೇಗಿತ್ತು, ಅವ್ರ ಬಾಳಿ ನಮ್ಮ ಬಾಳಿ ಏನು ಫರಕ್ ಅದ.
ಅವ್ರ ಬಾಳಿನಾಗ ದಮ್ ಇದ್ದಿಲ್ಲ, ಸಾಕಾಗಿಲ್ಲ ಅವ್ರ ಬಾಳಿನಾಗ. ನಮ್ಮ ಬಾಳಿನಾಗ ಭಾಳ ದಮ್ ಅದ, ಭಾಳ ಸಾಕೈತಿ. ಚಣ ಚಣ ಬೀಳ್ತೀವಿ ನಾವು, ಚಣ ಚಣ ಬೀಳ್ತೀವಿ, ಲಿಮಿಟ್ ಲಿಮಿಟೇ ಬೀಳ್ತೀವಿ, ಸಾಕಾಯ್ತದ, ಸತ್ತೋಗ್ರಿ ಅಂತೀವಿ, ಎಲ್ಲ ಅಂತೀವಿ. ಅದು ನಮ್ಮ ಜೀವನದ ಭಾಳ ದೊಡ್ಡ ಸಮಸ್ಯೆ ಅದ. ಅವ್ರ ಬಾಳ್ನಾಗ ಎಂದೂ ಸಾಕಾಗಿಲ್ಲ, ಎಂದಿದ್ದಿಲ್ಲ. ಭಾಳ ನಗು ನಗುತ್ತಾ ನಗು ನಗುತ್ತಾ ಜೀವನದಾಗ ಬಾಳ್ಯಾವ. ಅದು ಭಾಳ ಕೃಷ್ಣ ಪರಮಾತ್ಮ ಭಾಳ ನೋಡ್ರಿ, ಮಹಾವೀರನ ಭಾಳ ಭಾಳ ನೋಡ್ರಿ, ರಾಮನ ಭಾಳ ನೋಡ್ರಿ. ಸುಮ್ಮನೆ ಹೆಸರಾಗಿಲ್ಲ ಇವ್ರಿಗೆ, ಸುಮ್ಮನೆ ಬರಲ್ಲ ಸಾಧ್ಯ ಇಲ್ಲ. ಲಕ್ಷ್ಮಣ 14 ವರ್ಷ ವನವಾಸ ಭೋಗಿಸ್ದ, ಒಂದು ದಿವ್ಸ ಊಟ ಮಾಡಿಲ್ಲ. ಬರೇ ಒಂದನೇ ಸೇವದಾಗ ಅನ್ನ ಸೋಂದಾಗ ಒಂದು ದಿವ್ಸ ಊಟ ಮಾಡಿಲ್ಲ. ಈ ಕಡೆ ರಾವಣ ಮನೆಗೆ ಇಂದ್ರಜಿತ್ತು ಹೊಡಿಬೇಕಾದ್ರೆ, ಅವನಿಗೆ ಲಡಾಡ್ಬೇಕಾದ್ರೆ 14 ವರ್ಷ ವನವಾಸ ಯಾವ, ಈ 14 ವರ್ಷ ಉಪವಾಸ ಯಾವ ಅವನಿಗೆ ಅಂತ ತಪಸ್ಸು ಮಾಡಿ ಅಲ್ಲಿ ಹೇಳ್ದ ವಿಭೀಷಣ ಹೇಳಂಗೆ ಗೊತ್ತಾಯ್ತು. ಅವನಿಗೆ ಹೊಡ್ಲ್ಯಾಕ ನಿಮ್ಗೆ ಯಾರು ಸಾಧ್ಯ ಇಲ್ಲ. 14 ವರ್ಷ ಒಪ್ಪತ್ತು ಯಾರು ಮಾಡ್ತೋ ಅಂಥ ವ್ಯಕ್ತಿ, ಆ ವ್ಯಕ್ತಿ ಹೊಡಿತಾನೆ ಹೊಡ್ಲ್ಯಾಕ ಕೇಳ ಏನ ಇದ್ದಾನೆ. 14 ವರ್ಷ ಏನು ತಿಂದಿಲ್ಲ, ಏನು ತಿಂದಿಲ್ಲ. ಒಂದು ಪೈಕಿ ನಾನು ನಿಂಗೆ ಬಾಳೆ ಕೊಟ್ಟಿಲ್ಲ, ಬಾಳೆಕಾಯಿ ಏನು ಮಾಡಿದೆ? ನಾನು ಇದ್ದಿನ ಬಾಳೆಕಾಯಿನ ಇಟ್ಕೊಂಡಿದ್ದೆ, ಎಲ್ಲಿ ಇಟ್ಕೊಂಡಿದ್ದೆ? ತೊಡೆ ಇಟ್ಕೊಂಡಿದ್ದೆ. ಬಿಡ್ರಿ, ಅಂಥ ಮೇಧಾವಿ ಇಷ್ಟಗಳು, ಅಂಥ ಮೇಧಾವಿ ದೈವಿ ಶಕ್ತಿಗಳು ಅದಕ್ಕಾಗಿ ಬರ್ತಾವೆ ಮಾಡಂತ ಬೇಕಂದ್ರೆ ಸ್ವಲ್ಪ ನಾವೇ ಸ್ವಲ್ಪ ಧ್ಯಾನ ಮಾಡ್ರೆ ಸಾಕು, ಅದಕ್ಕೆ ನೋಡ್ರೆ ಸಾಕು, ನಮ್ಮ ಜೀವನ ಸ್ವಲ್ಪ ನಯ ಸಿಗ್ತದೆ ಈ ಉಮರ್ದಾಗ. 14 ವರ್ಷದಾಗ ನಾವು ನಮ್ಮ ಅರಿವು ಬಂದಿಲ್ಲ, ಸೋಚ್ ಬಂದು ಸಮಾಜ ಬಂದಿಲ್ಲ, ನಾವು ಸಾಧು ಸಂತ ನಮ್ಮ ದಿಗ್ವಿದ್ದ ಆಗ್ಬೇಕು ಗೊತ್ತಿಲ್ಲ. ಅದೊಂದು ಗೊತ್ತಾಗ್ಬೇಕಾದ್ರೆ ಪೂರ್ವಜರ ಪುಣ್ಯ ಬೇಕು, ಅಂಥ ಜನ್ಮ ಸಾರ್ ಬೇಕು, ಅಂಥ ಪುಣ್ಯ ಬೇಕು, ಅಂಥದ್ದು ಸಮಯ ಬೇಕು. ಆ ವಸ್ತು ಸಿಗ್ಬೇಕಾದ್ರೆ ನಮ್ಮ ಜೀವನ ಧನ್ಯ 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 ಅಂತ ಜೀವನ ಸಿಗೋ ಸಾಧ್ಯ. ಒಪ್ಪತ್ತು ಮಾಡಿಲ್ಲ, ಭಾಳ ಮಂದಿ ಇರ್ಬೇಕು. ಅಂಥ ಒಪ್ಪತ್ತು ಮಾಡ್ಲಿಕ್ಕೆ ಹೆಸರಾಗ್ಬೇಕಲ್ಲ. ತೋಲ್ ಒಂದೊಂದು ವರ್ಷ ನೋಡ್ಬೇಕಾದ್ರೆ ಜೀವನದೊಳಗೆ ನಾವು ಏನಿಲ್ಲ, ತುಜ್ಜಿದ್ದೇವೆ, ತಿಂದು ಭೂಮಿ ಭಾರ ಆಗಿದ್ದೇವೆ. ಏನಿದ್ದೇವೆ? ತುಜ್ಜಿದ್ದೇವೆ, ತಿಂದು ಭೂಮಿ ಭಾರ ಆಗಿದ್ದೇವೆ. ಭೂಮಿದ ಋಣ, ಋಣ ಋಣ ವಸ್ತು ನಮ್ಮ ಜೀವನದಾಗ ಭಾಳ ಕುಂತದ. ಈ ಋಣ ತೀರಿಸ್ಬೇಕಾದ್ರೆ ನಾವು ಅಂಥ ಏಸು ಅವಸರ ಇದಾವ. ಈ ಅವಸರ ಋಣ ಹೋಗ್ಲಪ್ಪಲೆ ಜೀವನಕ್ಕೆ, ಋಣ ಮಾಡ್ಲಪ್ಪಲೆ ಜೀವನದಾಗ ನಾವು ಭಾಳ ಇಟ್ರೆ ಭಾಳ, ಖಾಲಿ ಋಣ ನಮ್ಮ ಜೀವನದಾಗ ಬೇಡ, ಸಾಕು, ಇಷ್ಟೇ. ಇದೊಂದು ಭಾಳ ಖುಷಿ ಮತ್ತು ಭಾಳ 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 ಖುಷಿ ಹೋಗ್ಬೇಕಂದ್ರೆ ಋಣ ಈ ಜನ್ಮದಾಗ ಬಂದು ಒಂದು ಋಣ ನಮ್ಮಲ್ಲಿ ಬೇಡ. ಅದು ಮಾಡ್ತೇವೆ, ಅದ್ರಾಗ ನಿಮ್ಮ ಸಮಾಜದ ಅದ್ರ ಇಲ್ಲ. ಇದ್ರ ಬಗ್ಗೆ ನಾನು ಅಧ್ಯಾತ್ಮ ಬಗ್ಗೆ ನಮ್ಗೆ ನಿಮ್ಗೆ ತಿಳಿಯಲ್ದು ನಂಗೆ ಹೇಳೋದು ಬಿಡಲ್ಲ, ಕತೆ ಭಾಳ. <laughs> ಎಲ್ಲ ಸದಾ ಬುದ್ಧಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ Yallalinga Siddhalinga Siddarama ತಮ್ಮ ಎಲ್ಲರ ಮನೆ ಸದಾ ಬರುತ್ತೆ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.